ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನೋಡಿ, ತುಂಬಾ ಪೇರಲೆ ಆಗಿದೆ ನೋಡಿ, ಗಿಡದಲ್ಲಿ ತುಂಬ ಆಗಿದೆ. ನಾನು ರೂಮೆಲ್ಲ ಖಾಲಿ ಮಾಡ್ತಾ ಇದ್ದೇನೆ. ಸೊ ಸ್ವಲ್ಪ ಪಾತ್ರೆ ಎಲ್ಲ ತೊಳೆದೆ ನಾನು, ತೊಳೆದೆಲ್ಲ ಒಣಗಿಸಿದ್ದೇನೆ. ಇನ್ನು ಸ್ವಲ್ಪ ಉಂಟು ತೊಳಿಲಿಕ್ಕೆ. ಸ್ಟ್ಯಾಂಡ್ ಫೋಸನ್ ತೊಳಿತಾ ಇದ್ದಾನೆ, ಯಾಕಂದರೆ ಅವನ ಹತ್ರ ಕೊಟ್ಟಿದ್ದೇನೆ ತೊಳಿಲಿಕ್ಕೆ. ನಮಗೆ ಸಾಕಾಯಿತು ಪಾತ್ರೆ ತೊಳೆದು. ಮತ್ತೆ ನಾನು ಪಾತ್ರೆ ತೊಳೆದೇನೆ, ಸ್ಟ್ಯಾಂಡ್ ತೊಳಿ ಅಂತ. ಫೈಜಾನ್ ಒಳಗಡೆ ಕ್ಲೀನ್ ಮಾಡ್ತಾ ಇದ್ದಾನೆ, ಫ್ರಿಜ್ ತೊಳಿತಾ ಇದ್ದಾನೆ. ಹಾಗಾಗಿ ಅವನು ಒಳಗಡೆ ಫ್ರಿಜ್ ತೊಳೆದು ಎಲ್ಲ ಪಾತ್ರೆ ಇಟ್ಟಿದ್ದಾನೆ. ತುಂಬ ಕ್ಲೀನ್ ಮಾಡಬೇಕು. ಯಾವ ಯಾರಿಗಾಗಲಿ ಮನೆ ಕ್ಲೀನ್ ಮಾಡೋದಲ್ಲ, ಮನೆ ಕ್ಲೀನ್ ಮಾಡಿ ಅಂದರೆ ಮನೆ ಖಾಲಿ ಮಾಡೋದಲ್ಲ, ಸಾರಿ, ಮನೆ ಖಾಲಿ ಮಾಡೋದಲ್ಲ, ತುಂಬ ಕಷ್ಟ ಆಗುತ್ತೆ ಖಾಲಿ ಮಾಡಲಿಕ್ಕೆ. ನಮಗೆ ಮನೆ ಸಿಕ್ಕಿದೆ ನಿಮ್ಮ ಎಲ್ಲರ ಪ್ರೇಯಿಂದ. ಸೊ ಹಾಗಾಗಿ ನಾನು ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ನಾಳೆ ನಾಳೆ ಒಂದು ದಿವಸ, ನಾಳೆದು ಶಿಫ್ಟ್ ಮಾಡ್ತೀನಿ. ನಿಮಗೆ ವಿಡಿಯೋ ಬರುವಾಗ ಯಾವಾಗ ಆಗುತ್ತೆ ಅಂತ ನೋಡ್ತೇನೆ ನಾನು ಎಡಿಟ್ ಮಾಡಿ. ಆ ಮನೆಯನ್ನು ತೋರಿಸ್ತೇನೆ ನಾನು ಹೇಗೆ ಅಂತ. ನೋಡಿ, ಫಾತಿಮಾನು ಇದ್ದಾಳೆ. ಫಾತಿಮಾ, ಫವಾಸ್, ಟಾಟಾ ಟಾಟಾ. ಫಾತಿಮಾ ಮನೆಯಲ್ಲಿ ಹೆಲ್ಪ್ ಮಾಡಲಿಕ್ಕೆ. ನೋಡಿ, ಫಾರಿಸ್ ನೋಡಿ ಇಲ್ಲಿ ಸೈಕಲಲ್ಲಿ ಕೂತ್ಕೊಂಡಿದ್ದಾನೆ. ಹಾಗೆ ಸೊ ಅದೊಂದು ನನ್ನ ಫ್ರೆಂಡ್ ಮಗ. ಎಲ್ಲ ಕ್ಲೀನ್ ಆಗ್ತಾ ಉಂಟು ನೋಡಿ. ಎಲ್ಲ ಪಾತ್ರೆ ತೊಳೆದೆಲ್ಲ ಆಯಿತು, ಮಿಕ್ಸರ್ ಅದು ಇದೆಲ್ಲ ತೊಳೆದು ಹೊರಗೆ ಇಟ್ಟಿದ್ದೇನೆ. ಇನ್ನು ತುಂಬ ಕೆಲಸ ಉಂಟು. ಎಲ್ಲ ಪ್ಯಾಕ್ ತೊಳೆದೆಲ್ಲ ಆಯಿತು. ಈಗ ಬಕೆಟಿಗೆ ಇದು ಒಂದು ಕ್ಯಾರಿ ಬ್ಯಾಗಿಗೆ ಹಾಕ್ತಾ ಇದ್ದೇವೆ. ಫೈಜಾನ್ ಮತ್ತು ಫಾತಿಮಾ ಎಲ್ಲ. ಮತ್ತು ಇನ್ನೂ ಉಂಟು ಸ್ವಲ್ಪ ಪಾತ್ರೆ ತೊಳಿಲಿಕ್ಕೆ, ನನ್ನ ಸಿಸ್ಟರ್ ತೊಳಿತಾ ಇದ್ದಾಳೆ ಪಾತ್ರೆ. ಹಾಗೆ ಇನ್ನೂ ಉಂಟು ಸ್ವಲ್ಪ ಪಾತ್ರೆ ತೊಳಿಲಿಕ್ಕೆ. ಅದೆಲ್ಲ ಆಯಿತು ತೊಳೆದು ಎಲ್ಲ ಒಣಗಿಸಿ ಪ್ಯಾಕ್ ಮಾಡಿ. ಇನ್ನು ಬಟ್ಟೆ ಇದೆಲ್ಲ ಆಯಿತು, ಪಾತ್ರೆ ಎಲ್ಲ ಆಯಿತು, ಇನ್ನು ಬಟ್ಟೆ ಎಲ್ಲ ಉಂಟು. ಯಾವುದು ಬೇಡ, ಯಾವುದು ಮಕ್ಕಳಿಗೆ ಚಿಕ್ಕದಾಗುತ್ತೆ ದೊಡ್ಡದಾಗುತ್ತೆ ಎಲ್ಲ ನೋಡಿಕೊಂಡು ತಕೊಂಡು ಹೋಗುವ ಅಂತ. ಫಾತಿಮಾ ತುಂಬ ಹೆಲ್ಪ್ ಮಾಡ್ತಾಳೆ. ಫಾತಿಮಾ, ನಿಂಗೆ ಸಾಕಾಯ್ತಾ? ಆ ಜೋರು
ಇಲ್ಲ. ಇಲ್ಲ.
ಇಲ್ವಾ? ಫೈಜನ್ಗೆ ಸಾಕಾಯ್ತಾ? ಫೈಜನ್ಗೆ ಸಾಕಾಯ್ತಂತೆ.
ಅವನು ಒಂಚೂರು ಕೆಲಸ ಮಾಡ್ಲಿಲ್ಲ.
ಹಾ
ಒಂದ್ಸಲ ನಮ್ಮ ಮನೆ ಹೋಗುದು, ಇಲ್ಲಿ ಬರುದು, ಕುತ್ಕೊಳ್ಳುದು ಐದು ನಿಮಿಷ.
ಹಾ ಹೌದು, ಖಾಲಿ ಒಂದು ಫ್ರಿಜ್ ಒಂದು ತೊಳೆದ, ಮತ್ತೆ ಅದೊಂದು ಮಿಕ್ಸರ್ ಒಂದು ಒರೆಸಿ ಇಟ್ಟಿದ್ದಾನೆ, ಮತ್ತೊಂದು ಗ್ರೈಂಡರ್ ಒರೆಸಿ ಇಟ್ಟಿದ್ದಾನೆ. ಮತ್ತೆ ಸುಸ್ತಿ, ಅಲ್ಲಿ ಕೂತ್ಕೊಳ್ಳೋದು ಇಲ್ಲಿ ಕೂತ್ಕೊಳ್ಳೋದು ಇದೇ ಕೆಲಸ.
Mummy.
ಹ್ಞೂ.
ಮಮ್ಮಿ.
ಹ್ಞೂ.
ಮಮ್ಮಿ, ಬೆಳತ್ತೆ ಬೌಲ.
ಹಾಂ, ಫಿರೇಟಂಬ ಬೊಲಾತಿ.
ಓ ಓ ಹಾಕಿ ಹೋತ.
ನಾವು ಮನೆ ಖಾಲಿ ಮಾಡ್ತಾ ಇದ್ದೇವೆ, ಗಾಡಿ ಬಂದಿದೆ. ಅಬ್ಬಾ, ಸಾಕಾಯಿತು ನಮಗೆ. ಮನೆಯೆಲ್ಲ ಖಾಲಿ ಮಾಡಿ ಹೊಸ ಮನೆಗೆಲ್ಲ ಸಾಮಾನು ಇಟ್ಟಿದ್ದೇನೆ. ಬಂದು ಸ್ವಲ್ಪ ಆಚೆ ಈಚೆ ಎಲ್ಲ ಮಾಡಿ ಇಟ್ಟಿದ್ದೆ. ಆಮೇಲೆ ಬೆಳಿಗ್ಗೆ ಎಲ್ಲ ಕರೆಕ್ಟ್ ಮಾಡುವ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ. ಬೆಳಿಗ್ಗೆದ್ದು ಮನೆಯೆಲ್ಲ ಶಿಫ್ಟ್ ಆದ ನಂತರ ಏನಾಯಿತು, ಹೇಗೆ ಥರ ಶಿಫ್ಟ್ ಮಾಡಿದೆ ಅಂತ. ಯಾಕಂದರೆ ಅಲ್ಲಿ ಖಾಲಿ ಮಾಡುವಾಗ ನೈಟ್ ಆಯಿತು, ರಾತ್ರಿಗೆ ಬಂದೆ ನಾನು. ಬಂದು ಸ್ವಲ್ಪ ಸ್ವಲ್ಪ ಸೆಟ್ ಮಾಡಿದೆ. ನೋಡಿ, ರಾತ್ರಿ ಆಯಿತು, ಒಂಬತ್ತುವರೆ ಆಯಿತು ನೋಡಿ ರಾತ್ರಿ. ನಾನು ಮತ್ತೆ ನಾಳೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡುತ್ತೇನೆ. ನನ್ನ ಫುಲ್ ವಿಡಿಯೋ ತೋರಿಸ್ತೇನೆ ಮನೆಯದು, ನಾನು ಯಾವ ಥರ ಸೆಟ್ಟಿಂಗ್ ಮಾಡಿದೆ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.